ಎರಡು ಜಜ್ಮೆಂಟ್ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ನಾಲ್ಕರಲ್ಲಿ ಬಂದ ಜಜ್ಮೆಂಟ್ ಅಲ್ಲಿ ಸಹ ಎರಿಂಗ್ ಆಫೀಷಿಯಲ್ಸ್ ಮಿಸ್ಟೇಕ್ ಉಂಟು.
ಎಸ್.
ಹಾಗಾಗಿ ಒಂದು ಅಕ್ವಿಟಲ್ ಕಮಿಟಿ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಮಾಡಲೇಬೇಕು, ಅತಿ ಶೀಘ್ರದಲ್ಲಿ ಜಜ್ಮೆಂಟ್ ಕೊಟ್ಟಿದ್ದಾರೆ. ಅದನ್ನು ಯಾವನೂ ಓದುದಿಲ್ಲ. ಇಲ್ಲಿ ತಪ್ಪು ಮಾಡಿದ್ದಾರೆ, ಸಾಕ್ಷ್ಯವನ್ನು ಕಲೆ ಹಾಕ್ಲಿಕ್ಕೆ ಅಧಿಕಾರಿಗಳ ಮೇಲೆ ತಪ್ಪಿತಸ್ಥರನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಸಂತೋಷ್ ರಾವ್ ಪೂರ್ತಿ ನಿರಪರಾಧಿ ಇಲ್ಲದ್ರೆ ಆ ರೀತಿ ಜಜ್ಮೆಂಟ್ ಕೊಡುದು.
ಎಸ್.
ನೀವು ಹೇಳಿದಾಗೆ ಅಕ್ವಿಟಲ್ ಕಮಿಟಿ ಮಾಡ್ಬೇಕಂತ ನಾವು ಒಂದು ಇಲ್ಲಿ I G ಪಿಗೆ ಮನವಿ ಮಾಡಿದ್ದೆವು ಕೂಡ. ಆಗ I G P ಅವರು ಹೇಳಿದ್ರು ಸ್ವಲ್ಪ ಸಮಯ ಕಾಯುವ, ಸಿಬಿಐ ಅನ್ನ ಅಪೀಲಿಗೆ ಹೋಗ್ ಹೋಗ್ತದೆ. ಎರಡು ಸಲ ಹೋಗಿ ಆಯ್ತು, ಇನ್ಯಾವ ಅಪೀಲ್ ಅಂತ ಗೊತ್ತಿಲ್ಲ. ಈಗ I G P ಅವರು ಇಲ್ಲಿದ್ದು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ಬ್ಯಾಂಗ್ಳೂರಲ್ಲಿ ಇಷ್ಟು ಹೋರಾಟ, ಇಡೀ ಕಡೆಗಳಲ್ಲಿ ಸೌಜನ್ಯ ಸೌಜನ್ಯ ಅಂತ ಹೇಳುವಾಗ ಆ ಗೃಹ ಮಂತ್ರಿಗೆ ಕಣ್ಣು ಕಾಣುದಿಲ್ವಾ? ಅದು ಮುಗಿದ ಅಧ್ಯಾಯ ಇನ್ನೊಮ್ಮೆ ಪ್ರಾರಂಭ ಆಯ್ತಲ್ಲ. ಇಪ್ಪತ್ತ್ ಮೂರರಲ್ಲಿ ಆಯ್ತು, ಇಪ್ಪತ್ನಾಲ್ಕರಲ್ಲಿ ಒಂದು ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಈ ಸರ್ಕಾರ ಯಾಕೆ? ಈಗ ನೋಡಿ, ಇವರು ಎಲ್ಲ ಕೂತು ಮಾತಾಡ್ತಿದ್ದಾರಲ್ಲ, ಇದ್ರ ಎಂಡಿನ ಪೇಜ್ ಅಲ್ಲಿ ಪ್ರತಿಯೊಂದು ಎರಡು ಜಜ್ಮೆಂಟ್ ಇಪ್ಪತ್ತ್ ಮೂರರಲ್ಲಿ ಇಪ್ಪತ್ನಾಲ್ಕರಲ್ಲಿ ಬಂದ ಜಜ್ಮೆಂಟ್ ಅಲ್ಲಿ ಸಹ ಎರಿಂಗ್ ಆಫೀಷಿಯಲ್ಸ್ ಮಿಸ್ಟೇಕ್ ಉಂಟು.
ಹ್ಮ್. ಎಸ್. ಹ್ಮ್.
ಹಾಗಾಗಿ ಒಂದು ಅಕ್ವಿಟಲ್ ಕಮಿಟಿ ಮಾಡಿ ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಮಾಡಲೇಬೇಕು, ಅತಿ ಶೀಘ್ರದಲ್ಲಿ ಜಜ್ಮೆಂಟ್ ಕೊಟ್ಟಿದ್ದಾರೆ. ಅದನ್ನು ಯಾವನೂ ಓದುದಿಲ್ಲ.
ಹ್ಮ್.
ನಾನ್ ಹೇಳೋದು, ಒಂದು ಜಡ್ಜ್ ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ರೆ, ಸಂತೋಷ್ ರಾವಿಗೆ ಸಾಕ್ಷ್ಯಗಳೇ ಇರ್ಲಿಲ್ಲ, ಕೊರತೆ ಅಂತ ಹೇಳಿದ್ರೆ ಒಪ್ತೇನೆ ನಾನು, ಕೊರತೆಯಿಂದ ಇಲ್ಲಿ ಯಾವುದೇ ಸಾಕ್ಷಿಗಳು, there is no evidence at all ಅಂತ ಇವನನ್ನು ಮುಕ್ತಿ ಮಾಡಿ, ಇಲ್ಲಿ ತಪ್ಪು ಮಾಡಿದ್ದಾರೆ, ಸಾಕ್ಷ್ಯವನ್ನು ಕಲೆ ಹಾಕ್ಲಿಕ್ಕೆ ಅಧಿಕಾರಿಗಳ ಮೇಲೆ ತಪ್ಪಿತಸ್ಥರನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ರೆ ಅಲ್ಲಿ ಸಂತೋಷ್ ರಾವ್ ಪೂರ್ತಿ ನಿರಪರಾಧಿ ಇಲ್ಲದ್ರೆ ಆ ರೀತಿ ಜಜ್ಮೆಂಟ್ ಕೊಡುದಿಲ್ಲ.
ಎಸ್. ಎಸ್.
ಸಾಕ್ಷ್ಯಗಳ ಕೊರತೆಯಿಂದ ಅಥವಾ ಸಾಕ್ಷ್ಯಗಳೇ ಇಲ್ಲದೆ ಸಂತೋಷ್ ರಾವ್ ನಿರಪರಾಧಿ ಆದ ಅಂತ ಕೊಡ್ತಾರೆ ವಿನಃ ಎರಿಂಗ್ ಆಫೀಷಿಯಲ್ ಅನ್ನು ತನಿಖೆ ಮಾಡಬೇಕು, ಅಕ್ವಿಟಲ್ ಕಮಿಟಿ ಮಾಡ್ಬೇಕಂತ ಯಾವುದೇ ಜಡ್ಜ್ ಬರೆಯುವುದಿಲ್ಲ. ಹಾಗಾಗಿ ಆ ಜಡ್ಜಿಗೆ ಸ್ಪಷ್ಟತೆ ಇತ್ತು. ನೀವು ಹೇಳಿದಾಗೆ ಅಕ್ವಿಟಲ್ ಕಮಿಟಿ ಮಾಡ್ಬೇಕಂತ ನಾವು ಒಂದು ಇಲ್ಲಿ I G ಪಿಗೆ ಮನವಿ ಮಾಡಿದೆವು.
ಓಕೆ.
ನಾನೇ ಹೋಗಿದ್ದೇನೆ ಖುದ್ದ I G ಪಿಗೆ ಮನವಿ ಮಾಡಿದ ಕೂಡ ಆಗ I G P ಅವರು ಹೇಳಿದ್ರು ಸ್ವಲ್ಪ ಸಮಯ ಕಾಯುವ, ಸಿ ಬಿ I ಅನ್ನ ಅಪೀಲಿಗೆ ಹೋಗ್ ಹೋಗ್ತದೆ, ಹಾಗಾಗಿ ತೊಂಬತ್ತು ದಿವಸದಲ್ಲಿ ಹೋಗ್ಬಹುದು, ಅದಕ್ಕಾಗಿ ನಾವು ಕಾಯುವ ಅಂತ ಹೇಳಿದ್ರು.
ಹ್ಮ್. ಓಕೆ.
ಎರಡು ಸಲ ಹೋಗಿ ಆಯ್ತು, ಇನ್ಯಾವ ಅಪೀಲ್ ಅಂತ ಗೊತ್ತಿಲ್ಲ.
ಓಕೆ.
ಈಗ I G P ಅವರು ಇಲ್ಲಿದ್ದು ಬಾಯಿ ಮುಚ್ಕೊಂಡು ಕೂತಿದ್ದಾರೆ. ನಾವು ಕೊಟ್ಟದಕ್ಕೆ, ಎಸ್ ಪಿ ಅವರಿಗೆ ಕೊಟ್ಟದಕ್ಕೆ ರಿಪ್ಲೈ ಬಂದಿದೆ, ಸರ್ಕಾರ ಏನಾದ್ರೂ ಇದಕ್ಕೆ ಮುಂದೆ ಬಂದ್ರೆ ನಾವು ರೆಡಿ ಇದ್ದೇವೆ.
ಹ್ಮ್.
ಹಾಗಾದ್ರೆ ಸರ್ಕಾರ ಏನ್ ಕಣ್ಣು ಮುಚ್ಚಿ ಕೂತಿದ? ಸರ್ಕಾರ ಇದ್ರ ಬಗ್ಗೆ ಮಾತಾಡಬೇಕಲ್ಲ. ನಮ್ಮ ಗೃಹ ಮಂತ್ರಿ ಅಲ್ಲ ಆ ಸಲ ಒಬ್ರು ಹೇಳಿದ್ದು ಮುಗಿದ ಅಧ್ಯಾಯ ಅಂತ.
ಮುಗಿದೆ.
ಅವರ ಮುಂದೆ ಈಗ ಬ್ಯಾಂಗ್ಳೂರಲ್ಲಿ ಇಷ್ಟು ಹೋರಾಟ, ಇಡೀ ಕಡೆಗಳಲ್ಲಿ ಸೌಜನ್ಯ ಸೌಜನ್ಯ ಅಂತ ಹೇಳುವಾಗ ಆ ಗೃಹ ಮಂತ್ರಿಗೆ ಕಣ್ಣು ಕಾಣುದಿಲ್ವಾ? ಅದು ಮುಗಿದ ಅಧ್ಯಾಯ ಇನ್ನೊಮ್ಮೆ ಪ್ರಾರಂಭ ಆಯ್ತಲ್ಲ.
ಎಸ್.
ನಿಮ್ಮದೇನು ಸರ್ಕಾರ ಹೇಳು, ಇದು ಕೋರ್ಟ್ ಏನು ಹೇಳುದು?
ಓಕೆ.
ಯಾವನೋ ಒಬ್ಬನ ವ್ಯಕ್ತಿಯನ್ನು ತನಿಖೆ ಮಾಡುದಲ್ಲ, ಯಾವನೋ ಒಬ್ಬರ ದೊರೆಯನ್ನು ತನಿಖೆ ಮಾಡ್ಲಿಕ್ಕೆ ಹೇಳುದಲ್ಲ, ಯಾವುದೇ ಒಂದು ದೇವಸ್ಥಾನದ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ಹೇಳುದಲ್ಲ, ತಪ್ಪಿತಸ್ಥ ಅಧಿಕಾರಿಗಳನ್ನು ತನಿಖೆ ಮಾಡಿ ಹೇಳುವಾಗ ಇಲ್ಲಿ ಯಾಕೆ ಬೇಡ?
ಹೌದು. ಹೌದು.
ಆದ್ರೆ ಹಿಂದೆ ಯಾರ ಕೈವಾಡ ಉಂಟು ಅಂತ ನಮಗೂ ಆಗ ಪ್ರಶ್ನೆ ಮೂಡ್ತದಲ್ಲ. ಯಾಕೆ ಇಷ್ಟು ಇಪ್ಪತ್ತ್ ಮೂರರಲ್ಲಿ ಆಯ್ತು, ಇಪ್ಪತ್ನಾಲ್ಕರಲ್ಲಿ ಒಂದು ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡ್ಲಿಕ್ಕೆ ಆಗುದಿಲ್ಲ ಅಂದ್ರೆ ಈ ಸರ್ಕಾರ ಯಾಕೆ?
ಖಂಡಿತ.
ಅದು ಕೂಡ ಒಂದು ರೀತಿ ಈಗ ನ್ಯಾಯಾಂಗ ಹೇಳಿದ್ನ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅದು ಕೂಡ ನ್ಯಾಯಾಂಗ ನಿಂದನೆ ಆಗೋದಿಲ್ವಾ ಮೇಡಮ್?
ಖಂಡಿತ ನೋಡಿ, ನಮ್ಗೆ ಇನ್ನು ಒಂದೇ ದಾರಿ, ಒಂದ ಆ ಸರ್ಕಾರದ ವಿರುದ್ಧ ನಾವು ಹೋರಾಟ ಮಾಡಬೇಕು, ಇವರಿಗೆ ನಾವು ಮುತ್ತಿಗೆ ಹಾಕ್ಬೇಕು.
ಹ್ಮ್. ಹ್ಮ್.
ಎಲ್ಲಾ ರಾಜಕಾರಣಿಗಳಲ್ಲಿ ಇಲ್ಲಿ ಸಹ ನಮ್ಮಲ್ಲಿದ್ದಾರೆ ಎಂಟು ಎಂ ಎಲ್ ಎಗಳು, ಪ್ರಶ್ನೆ ಕೇಳ್ಬೇಕು, ಯಾಕೆ ನೀವು ಒತ್ತಡ ಆಗ್ತಾ ಇಲ್ಲ?
Yes hmm.
ಅಲ್ಲಿ ಅಧಿವೇಶನದ ಕೂತು ಯಾವ್ದ್ರ ಬಗ್ಗೆ ಚರ್ಚೆ ಮಾತಾಡ್ತಾರೆ ಇಲ್ಲಿ ದಕ್ಷಿಣ ಕನ್ನಡದ ಎಂ ಎಲ್ ಎಗಳು.
Yes
ಮೊನ್ನೆ ನಾವು ಒತ್ತಡ ಹಾಕಿ ನಿಮ್ಗೆ ತಾಕತ್ತುಂಟ, ದಮ್ಮುಂಟ, ಸೌಜನ್ಯನ ಕೇಸಲ್ಲಿ ನೀವು ಎರಿಂಗ್ ಅಫಿಷಿಯಲ್ ಅನ್ನು ಎನ್ಕ್ವೈರಿ ಮಾಡ್ಬೇಕು, ಹಾಗಾಗಿ ಅಕ್ವಿಟಲ್ ಕಮಿಟಿ ಮಾಡ್ಬೇಕು, ಅದಲ್ಲಿ ಒಂದು ಪ್ರತಿಭಟನೆ ಮಾಡಿ ಅಂತ ಯಾವನೊಬ್ಬ ಎಂ ಎಲ್ ಎ ಮಾತಾಡ್ತಾ ಇದ್ದಾನ?
yes yes
ಯಾರು ಮಾತಾಡ್ತಾ ಇಲ್ಲ. ಎಂ ಎಲ್ ಸಿಗಳು ಸಹ ಮಾತಾಡ್ತಿಲ್ಲ. ಮೊನ್ನೆ ಎಂ ಎಲ್ ಸಿಗಳೆಲ್ಲ ಬಾಯಿಗೆ ಬಂದದ್ದು ಬೇರೆ ವಿಷಯದಲ್ಲಿ ಮಾತಾಡ್ತಿದ್ದಾರೆ, ನಾಚಿಕೆ ಆಗ್ಬೇಕು.
ಅವರ ಸ್ವಂತ ಸ್ವಂತ ವಿಚಾರಗಳನ್ನ ಕೇಳ್ತಾರೆ.
ಹಾ, ಸಿ ಟಿ ರವಿ ಕೆಲವರು ಸ್ವಂತ ವಿಚಾರದಲ್ಲಿ ಸಿ ಟಿ ರವಿ ಅವರಂತ ಅವರು ಇದಕ್ಕೆ ಹೋಗ್ತಾ ಇದ್ದಾರೆ, ಮೈಕ್ರೋ ಫೈನಾನ್ಸ್ ನ ಹಿಂದೆ ಹೋಗ್ತಾ ಇದ್ದಾರೆ.
ಹ್ಮ್.
ಸೌಜನ್ಯನ ಕೇಸಲ್ಲಿ ಇರುವಾಗ ಉಸ್ತುವಾರಿ ಸಚಿವ ಆಗಿದ್ದವ ಸಿ ಟಿ ರವಿ ಇಲ್ಲಿ, ಆ ನಂತರ ಗೃಹ ಮಂತ್ರಿ ಆಗಿದವ ಅಶೋಕ್ ಎರಡ್ ಸಾವಿರದ ಹನ್ನೆರಡರಲ್ಲಿ.
ಓಕೆ. ಹ್ಮ್. ಹ್ಮ್.
ಯಾಕೆಂದ್ರೆ ನಾನು ಒಬ್ಳು ಮಹಿಳಾ ಮೋರ್ಚಾ ಅಧ್ಯಕ್ಷೆ ಆಗಿದ್ದವಳು.
ಹ್ಮ್.
ಹೋಮ್ ಸ್ಟೇ ಪ್ರಕರಣ ಆಗುವಾಗ ತಾಲಿಬಾನೀಕರಣ, ಗೂಂಡಾ ಕಾಯ್ದೆ ಹಾಕಿ ಅಂತ ಹೇಳಿದ ಇಬ್ರು ಮುಟ್ಟಾಳರು ಇವರು.
ಹ್ಮ್.
ಈಗ ಹಿಂದುತ್ವ ಅಂತ ಮಾತಾಡುವವರು, ಈಗ ಇವರಿಗೆ ನೈತಿಕತೆ ಇಲ್ವಾ ಅಲ್ಲಿ ಮಾತಾಡ್ಲಿಕ್ಕೆ? ಕ್ವಶನ್ ಕೇಳ್ಬೇಕಲ್ಲ, ಅಕ್ವಿಟಲ್ ಕಮಿಟಿಯನ್ನು ರಚನೆ ಮಾಡುವ, ಆದಷ್ಟು ಬೇಗ ಮಾಡ್ಬೇಕು ಅಂತ ಅಲ್ಲಿ ಗೃಹ ಮಂತ್ರಿ ಕೂತವನಿಗೆ ಒತ್ತಡ ಮಾಡ್ಬೇಕು, ಸಿ ಎಂಗೆ ಒತ್ತಡ ಮಾಡ್ಬೇಕು.
ಖಂಡಿತ.
ಯಾಕೆ ಆಗ್ತಾ ಇಲ್ಲ? ಯಾಕೆ ಆಗ್ತಾ ಇಲ್ಲ?
ಓಕೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.